ಎಲ್ಲರಿಗೂ ನಮಸ್ಕಾರ. Amitha's kitchen and lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದ ಕಷಾಯವನ್ನು ರೆಡಿ ಮಾಡುವ. ಈ ಕಷಾಯ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದರೆ ಕೀಲುಗಳಲ್ಲಿ ಬರುವ ನೋವು ಇರುವುದಿಲ್ಲ, ಹಾಗೆ ಮೂಳೆಗಳು ವೀಕು ಆಗುವುದಿಲ್ಲ, ಶರೀರದಲ್ಲಿ ವಾತ ಪಿತ್ತ ಕಫ ಕೂಡ ಉಂಟಾಗುವುದಿಲ್ಲ, ಶರೀರದಲ್ಲಿ ಕ್ಯಾಲ್ಸಿಯಂ ಕೊರತೆ ಕೂಡ ಬರುವುದಿಲ್ಲ, ಸೊಂಟನೋವು ಮಂಡಿನೋವು ಕತ್ತು ನೋವು ಕೂಡ ಬರುವುದಿಲ್ಲ. ಈ ಕಷಾಯ ಮಾಡೋದು ಕೂಡ ತುಂಬಾ ಸುಲಭ. ಸ್ನೇಹಿತರೆ, 40-45 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಪಾದ ಹಿಮ್ಮಡಿ ನೋವು, ಅಂದರೆ ವಿಪರೀತ ನೋವು, ಕಾಲನ್ನು ನೆಲಕ್ಕೆ ಊರ್ಲಿಕ್ಕಾಗೋದಿಲ್ಲ, ಅಂತಹ ಒಂದು ಸಹಿಸಲಾಗದಂತಹ ಒಂದು ನೋವು. ಒಂದು 10-20 ಹೆಜ್ಜೆ ಇಟ್ಟ ನಂತರ ಕ್ರಮೇಣ ನಮ್ಮ ನೋವು ಕಡಿಮೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಈ ಕಷಾಯ ಅಂತೂ ತುಂಬಾ ಹೆಲ್ಪ್ ಮಾಡ್ತದೆ. ಹಾಗೂ ಕಾಲು ಸೆಳೆತ, ಮೀನಖಂಡಗಳು ಗಟ್ಟಿಯಾಗಿ ಬಿಗೀತ ಒಂದು ಹಿಡ್ದ ಹಾಗೆ ಮಸ್ಲ್ ಕ್ಯಾಚ್ ಅಂತ ಹೇಳ್ತೇವಲ್ಲ, ಆ ರೀತಿ ಆಗ್ತದೆ. ಸ್ನಾಯುಗಳಲ್ಲಿ ವಿಪರೀತ ನೋವು ಕಾಣಿಸಿಕೊಳ್ಳುವುದು, ನಂತರ ಅದನ್ನು ಸರಿಪಡಿಸಲಿಕ್ಕೂ ಕೂಡ ಈ ಕಷಾಯ ತುಂಬಾನೇ ಹೆಲ್ಪ್ ಮಾಡ್ತದೆ. ಕೆಲವೊಮ್ಮೆ ಮಲಗಿದಾಗ ಮೀನಖಂಡಗಳ ಮಸಲ್ಸ್ ಗಟ್ಟಿಯಾಗಿ ಹಿಡಿದಂಥ ಅನುಭವ, ನಂತರ ಕ್ರಮೇಣ ಅದು ಒಂದು ಸ್ವಲ್ಪ ಒಂದು 5-10 ನಿಮಿಷ ಇರ್ತದೆ, ಒಂದು 5 ನಿಮಿಷ ಹೆಚ್ಚಾಗಿ ಇರ್ತದೆ. ಅನಂತರ ಕ್ರಮೇಣ ಅದು ನಿಧಾನಕ್ಕಾಗಿ ಸಡಿಲಗೊಳ್ತದೆ. ಅನಂತರ ಆ ನೋವು ಮರುದಿವಸ ಕೂಡ ಇರ್ತದೆ. ಅಂದರೆ ಕ್ಯಾಲ್ಸಿಯಂನ ಕೊರತೆ ಇದ್ದರೆ ಈ ಥರದ್ದು ಬರ್ತದೆ. ಹಾಗೆ ಈ ಕಷಾಯ ಕುಡಿಯೋದ್ರಿಂದ ಕೂಡ ಈ ಒಂದು ಸಮಸ್ಯೆಯನ್ನೆಲ್ಲ ಬಗೆಹರಿಸಿಕೊಳ್ಬೋದು. ಇನ್ನು ಕೆಲವರಿಗೆ ಮಲಬದ್ಧತೆ, ಅಂದರೆ ಹೆಚ್ಚಾಗಿ ನೀರು ಕುಡಿಯದಿದ್ದರೆ ಮತ್ತು ನಾರಿನಂಶ ಹೆಚ್ಚಾಗಿ ತೆಗೆದುಕೊಳ್ಳದಿದ್ದರೆ ಮಲಬದ್ಧತೆ ಸಮಸ್ಯೆ ಕೂಡ ಬರ್ತದೆ. ಹಾಗಾಗಿ ಈ ಕಷಾಯವನ್ನು ಕುಡಿಯೋದ್ರಿಂದ ಕೂಡ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೋದು. ಮತ್ತು ಕೆಲವರಿಗೆ ಏನು ತಿಂದರೂ ಸಹ ಒಂಥರ ಲೂಸ್ ಮೋಷನ್, ಟಾಯ್ಲೆಟ್ಗೆ ಹೋಗ್ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಕೂಡ ಅಂಥವರು ಕೂಡ ಈ ಕಷಾಯವನ್ನು ಒಂದು 20 ದಿವಸ ಆದರೂ ಕುಡಿಯೋದ್ರಿಂದ ಅಂಥ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡಿಕೊಳ್ಬೋದು. ಹಾಗೆ ನೆನಪಿನ ಶಕ್ತಿ ಕೂಡ ಕಡಿಮೆ ಇದ್ದವರಿಗೂ ಕೂಡ ಈ ಕಷಾಯವನ್ನು ತಪ್ಪದೆ ಕುಡಿಯೋದ್ರಿಂದ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚು ಮಾಡಿಕೊಳ್ಬೋದು. ಹಾಗೆ ಕೀಲು ನೋವು, ಗಂಟು ನೋವು ಇರ್ಬೋದು, ಮೂಳೆಗಳು ಗಟ್ಟಿಯಾಗ್ತದೆ, ಮೂಳೆ ಸವಕಳಿರುವುದು, ಇದಕ್ಕೆಲ್ಲ ಇದೊಂದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಇನ್ನು ನಿದ್ರೆಹೀನತೆ ಇದ್ದವರು ಕೂಡ ಈ ಕಷಾಯವನ್ನು ಕುಡಿಯೋದ್ರಿಂದ ತುಂಬ ಒಳ್ಳೆಯ ಒಂದು ಪ್ರಯೋಜನವನ್ನು ಪಡೆಯಬಹುದು. ಈ ಕಷಾಯ ಕುಡಿಯೋದ್ರಿಂದ ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚು ಮಾಡುತ್ತದೆ. ಹಾಗೆ ಒಣ ಕೆಮ್ಮು ಇದ್ದವರು ರಾತ್ರಿ ಮಲಗಿದ ತಕ್ಷಣ ಕೆಲವರಿಗೆ ಒಣ ಕೆಮ್ಮು ಬರ್ತದಲ್ಲ, ಕೆಮ್ಮು ಸ್ಟಾರ್ಟ್ ಆಗ್ತದೆ, ಅಂಥವರು ಕೂಡ ರಾತ್ರಿ ಹೊತ್ತು ಈ ಕಷಾಯವನ್ನು ಕುಡಿತಾ ಬಂದರೆ ನಿಧಾನವಾಗಿ ಈ ಸಮಸ್ಯೆಯನ್ನು ಕೂಡ ಬಗೆಹರಿಸಿಕೊಳ್ಬೋದು. ಮತ್ತು ಯಾವುದೇ ಸಮಸ್ಯೆ ಇಲ್ಲದವರು ಕೂಡ ವಾರಕ್ಕೆ ಒಂದು 3 ಬಾರಿ ಕುಡಿಯೋದ್ರಿಂದ ನಾವು ಇನ್ನಷ್ಟು ಹೆಲ್ದಿಯಾಗಿರ್ಬೋದು. ಹಾಗೆ ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡ್ತದೆ. ಕೆಲವರಿಗೆ ಕಂಪ್ಯೂಟರಲ್ಲಿ ಕೆಲಸ ಮಾಡಿ ಮಾಡಿ ಶೋಲ್ಡರ್ ಪೇಯ್ನ್ ಬರ್ತದಲ್ಲ, ಅಂಥವರು ಕೂಡ ಈ ಕಷಾಯವನ್ನು ಉಪಯೋಗಿಸ್ಬೋದು. ಯಾವುದೇ ಏನೇ ಸಮಸ್ಯೆ ಇಲ್ಲದವರು ಕೂಡ ಕಷಾಯವನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಜೀರ್ಣಶಕ್ತಿ ಇರ್ಬೋದು, ಯಾವುದೇ ತೊಂದರೆ ಇದ್ದರೂ ಕೂಡ, ಹೊಟ್ಟೆಯ ಸಮಸ್ಯೆ ಇರ್ಬೋದು, ಮಲಬದ್ಧತೆ ಇರ್ಬೋದು, ಲೂಸ್ ಮೋಷನು, ಕೆಲವರಿಗೆ ಗ್ಯಾಸ್ಟ್ರಿಕ್ ಗ್ಯಾಸಿನ ಸಮಸ್ಯೆ, ಕೆಲವರಿಗೆ ಇದು ಎಂತ ಮಲ ಒಂದು ಸ್ವಲ್ಪ ಗಟ್ಟಿಯಾಗಿ ಹೋಗುವುದು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದ್ದು ಅಂಥವರು ಕೂಡ ಈ ಕಷಾಯವನ್ನು ಒಂದು 20-25 ದಿವಸ ಕುಡಿಯೋದ್ರಿಂದ ಇಂಥ ಸಮಸ್ಯೆನೆಲ್ಲ ಬಗೆಹರಿಸಿಕೊಳ್ಬೋದು. ಎಲ್ಲ ಕಾಯಿಲೆಗೂ, ಸರ್ವ ಕಾಯಿಲೆಗೂ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಈ ಕಷಾಯ. ಅಂದರೆ ನಾವಿದು ಸುಮಾರು ಒಂದು ತಿಂಗಳ ವರೆಗೆ ಆದರೂ ಈ ಕಷಾಯವನ್ನು ಕುಡಿಬೋದು. ಇದರಿಂದ ಯಾವುದೇ ಅಡ್ಡ ಪರಿಣಾಮ ಆಗುವುದಿಲ್ಲ. ಯಾರು ಬೇಕಾದರೂ ಕುಡಿಬೋದು, ಮಕ್ಕಳಿಗೆ ಕೂಡ ಈ ಕಷಾಯವನ್ನು ಕುಡಿಬೋದು. ಹಾಗೆ ಈ ಕಷಾಯಕ್ಕೆ ಬೇಕಾಗುವ ಯಾವ್ಯಾವ್ದೆಲ್ಲ ಔಷಧಿ ಅಂತ ನಾವು ನೋಡಿಕೊಳ್ಳುವಲ್ಲ, ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅಂತ ನೋಡಿಕೊಳ್ಳುವ. ಇದು ನೋಡಿ ಓಮ, ಓಂಕಾಳು ಹೊಟ್ಟೆಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆ ಯೂರಿಕ್ ಆ್ಯಸಿಡಿನ ಸಮಸ್ಯೆ ಇರುವವರು ಕೂಡ ಈ ಅಜ್ವಾನನ್ನು ಉಪಯೋಗಿಸಿಕೊಳ್ಳೋದ್ರಿಂದ ಆ ಸಮಸ್ಯೆಗೆ ಕೂಡ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆ ನಾವು ಹೊಟ್ಟೆಯ ಸಮಸ್ಯೆ ಏನಾದರೂ, ಹೊಟ್ಟೆ ನೋವು ಏನಾದರೂ, ಗ್ಯಾಸ್ಟ್ರಿಕ್ ಏನಾದರೂ ಇದ್ದರೆ ಒಂದೆರಡು ಕಾಳು ಓಮವನ್ನು ತೆಗೆದು ನಾವು ಬಾಯಿಗೆ ಹಾಕಿಕೊಳ್ತೇವಲ್ಲ. ಹಾಗೂ ನಮ್ಮ ಅಡುಗೆ ಕೋಣೆಯಲ್ಲಿ ಓಮ ಇದ್ದೇ ಇರ್ತದೆ. ಅಡುಗೆಗೆ ನಾವು ಉಪಯೋಗಿಸುವಂಥ ಈ ಓಮ ತುಂಬಾ ಪರಿಣಾಮಕಾರಿಯಾದ ಒಂದು ಔಷಧಿ. ಹಾಗೆ ಇದು ನೋಡಿ ಸೋಂಪು, ಬಡೆ ಸೋಂಪು ಅಂತ ಹೇಳ್ತೇವಲ್ಲ, ಅದು ಹೆಚ್ಚಾಗಿ ಹೋಟೆಲ್ಗಳಲ್ಲಿ ಎಲ್ಲರಿಗೂ ಗೊತ್ತಿರುವ ವಿಷಯ, ಹೋಟೆಲ್ಗಳಲ್ಲಿ ಬಿಲ್ಲಿನೊಟ್ಟಿಗೆ ಬರುವಂಥ ಒಂದು ವಸ್ತು. ಈ ಓಂಕಾಳ ಅಷ್ಟೇ ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತದೆ. ಮೂಳೆಗಳಲ್ಲಿ ಕಂಡುಬರುವಂಥ ವಾತದ ಸಮಸ್ಯೆಯನ್ನು ಕೂಡ ಪರಿಹರಿಸ್ತದೆ. ಹಾಗೆ ಒಳ್ಳೆಯ ಒಂದು ದಿವ್ಯ ಔಷಧಿ ಓಂಕಾಳು ಕೂಡ. ಎಲ್ಲರ ಮನೆಯಲ್ಲಿ ಇದನ್ನು ನಾನ್ ವೆಜ್ಜಿಗೆ ಆಗಲಿ ಪಲಾವಿಗಾಗಿ ಆಗಲಿ ಉಪಯೋಗಿಸ್ತೇವೆ. ಹಾಗೆ ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚು ಮಾಡುವಂಥ ಒಂದು ಶಕ್ತಿ, ಹಾಗೆ ಒಳ್ಳೆಯ ಪರಿಮಳ ಭರಿತವಾದ ಒಂದು ವಸ್ತು ಇದು. ಹಾಗೆ ಇದು ನೋಡಿ ಜೀರಿಗೆ, ಎಲ್ಲರಿಗೂ ಗೊತ್ತಿರುವಂಥ ಒಂದು ಸಂಬಾರ ಪದಾರ್ಥ. ಜೀರಿಗೆ ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಾಯಕಾರಿಯಾಗಿದೆ. ಇದರಲ್ಲಿ ಹೇರಳವಾಗಿ ಕಬ್ಬಿಣದ ಅಂಶವಿದೆ. ನಿಶಕ್ತಿ, ಸುಸ್ತು, ರಕ್ತವನ್ನು ಕೂಡ ಹೆಚ್ಚು ಮಾಡುವಂಥ ಗುಣ ಇದಕ್ಕಿದೆ. ಮೂಳೆಯನ್ನು ಬಲಪಡಿಸ್ತದೆ. ಹಾಗೆ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ. ಶುಗರ್ ಸಮಸ್ಯೆ ಇರುವವರಿಗೆಲ್ಲ ತುಂಬಾ ಒಳ್ಳೆಯ ಒಂದು ಸಂಬಾರ ಪದಾರ್ಥ ಇದು. ಹಾಗೆ ನಾವು ಏನು ಒಂದು ಅಜೀರ್ಣ ಸಮಸ್ಯೆ ಇರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಾಗ ಕೂಡ ಅಡಿಗೆ ಕೋಣೆಗೆ ಹೋಗಿ ಒಂದೆರಡು ಹಸಿ ಜೀರಿಗೆಯನ್ನು ಬಾಯಿ ಹಾಕಿಕೊಂಡು ಬಿಸಿ ನೀರು ಕುಡಿಯುವ ಒಂದು ಪದ್ಧತಿ ಎಲ್ಲರಿಗೆ ಇದೆ ಅಲ್ಲ. ಹಾಗಾದರೆ ಬನ್ನಿ ಕಿಚನ್ಗೆ ಹೋಗುವ, ಯಾವ ರೀತಿ ಕಷಾಯ ಮಾಡೋದು ಅಂತ ನೋಡಿಕೊಂಡು ಬರುವಲ್ಲ.
ಇವಾಗ ಇಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ, ಒಂದು ಕಪ್ಪಿಗೆ ಹಾಕಿಕೊಳ್ಳುವ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಸೋಂಪು ಕಾಳು, ಬಡೆ ಸೋಂಪು ಅಂತ ಹೇಳ್ತೇವಲ್ಲ ಅದು, ದೊಡ್ಡ ಜೀರಿಗೆ.
1 ಟೇಬಲ್ ಸ್ಪೂನ್ನಷ್ಟು ಓಮ, ಅಜ್ವಾಯಿನ್ ಅಂತ ಹೇಳ್ತೇವಲ್ಲ ಅದು, ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕಿಕೊಂಡ್ರೆ ಆಯಿತು. ನೀವು ಯಾವ ಅಳತೆಯಲ್ಲಿ ತಗೊಂಡಿದ್ದೀರಿ ಅದೇ ಅಳತೆಯಲ್ಲಿ 3 ಸಾಂಬಾರ ಪದಾರ್ಥವನ್ನು ತಗೊಂಡ್ರೆ ಆಯಿತು. ಇವಾಗ ಇಲ್ಲೊಂದು ಮಣ್ಣಿನ ಓಡನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಸ್ಟವ್ ಮೇಲೆ ಇಟ್ಟಿದ್ದೇನೆ. ಈಗ ಅದಕ್ಕೀಗ ನಾವು ತೆಗೆದುಕೊಂಡಂಥ ಸಾಂಬಾರ ಪದಾರ್ಥವನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಹುರಿಬೇಕು. ಸ್ವಲ್ಪ ಬೆಚ್ಚಗಾದರೆ ಆಯಿತು. ನೋಡಿ, ಇಲ್ಲಿ ಸ್ವಲ್ಪ ಪಟ ಪಟ ಅಂತ ಹೇಳ್ತಾ ಉಂಟು. ಹಾಗೆ ಸ್ಟವನ್ನು ಕೂಡ ಆಫ್ ಮಾಡಿದ್ದೇನೆ. ಹಾಗೆ ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ಅಂದರೆ ಕಾವಲಿ ಇದು ತುಂಬಾ ಬೆಚ್ಚಗಾಗಿತ್ತು. ನೋಡಿ, ಪಟ ಪಟ ಶಬ್ದ ಕೇಳ್ತಾ ಉಂಟು ನೋಡಿ. ತುಂಬ ಜಾಸ್ತಿ ಹುರ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಪಟ ಪಟ ಆಗುವಾಗ ಸ್ಟವ್ ಆಫ್ ಮಾಡಿ ಮತ್ತೆ ಅದೇ ಬಾಣಲೆಯಲ್ಲಿ ಬಿಟ್ಟರೆ ಆಯಿತು. ನೀವು ಬಾಣಲೆಯಲ್ಲಿ ಹುರಿದಿದ್ರೆ ಅದೇ ಬಾಣಲೆಯಲ್ಲಿ ಬಿಟ್ಟರೆ ಆಯಿತು. ನೋಡಿ, ಇನ್ನು ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ ನಾವು ಇದನ್ನು. ಈಗ ಇಲ್ಲಿ ಹುರಿದಿಟ್ಟಂಥ ಜೀರಿಗೆ, ಓಂಕಾಳು, ಸೋಂಪು ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಇನ್ನು ಇದನ್ನು ಪೌಡ್ರ್ ಮಾಡಿಕೊಳ್ಳುವ. ನಯವಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನಯವಾಗಿ ಪೌಡ್ರ್ ಮಾಡಿಕೊಂಡಾಯಿತು. ನೋಡಿ, ಈ ರೀತಿ ಪೌಡ್ರ್ ಮಾಡಿಕೊಂಡಿದ್ದೇನೆ. ಇನ್ನು ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಆಯಿತು. ಇನ್ನು ಇದರಿಂದ ಕಷಾಯವನ್ನು ಮಾಡಿಕೊಳ್ಳುವ. ಒಂದು ಲೋಟ ನೀರು ಕಾಯಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಷಾಯದ ಹುಡಿಯನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಕುದಿ ಬರಲಿ. ಇಲ್ಲಿ ನೋಡಿ, ಕಷಾಯ ಚೆನ್ನಾಗಿ ಕುದಿ ಬರ್ತಾ ಉಂಟು. ಅಂದರೆ ಇದು ನಾವು ನಯವಾಗಿ ಪೌಡ್ರ್ ಮಾಡಿದ್ದೇವೆಲ್ಲ, ಹಾಗಾಗಿ ತುಂಬ ಹೊತ್ತು ಇದನ್ನು ಕುದಿಸಬೇಕು ಅಂತ ಏನಿಲ್ಲ. ನೋಡಿ, ಇದರ ಸತ್ವ ಎಲ್ಲ ಬಿಡ್ತದೆ, ಬೇಗ ಬಿಡ್ತದೆ. ಅಂದರೆ ಪೌಡ್ರ್ ನಯ ಉಂಟಲ್ಲ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡುವ. ಇದರಲ್ಲಿ ಕಷಾಯ ಎಲ್ಲ ಚೆನ್ನಾಗಿ ಕುದ್ದು ರೆಡಿ ಆಗಿದೆ. ಇವಾಗ ಇದನ್ನು ಸೋಸಿಕೊಳ್ಳುವ. ಸೋಸಿಕೊಳ್ಳದೆ ಕೂಡ ಕುಡಿಬೋದು, ಅಂದರೆ ನಯವಾಗಿ ಪೌಡ್ರ್ ಮಾಡಿದಲ್ಲ. ನೋಡಿ, ನಮ್ಮ ಕಷಾಯ ಇಲ್ಲಿ ರೆಡಿಯಾಗಿದೆ. ಮಕ್ಕಳಿಗೆ ಕೂಡ ಕೊಡ್ಬೋದು. ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕಡಿಮೆ ಮಾಡಿಕೊಂಡ್ರೆ ಆಯಿತು. ಅಂದರೆ ಕೆಲವು ಮಕ್ಕಳಿಗೆ ಕ್ಯಾಲ್ಸಿಯಂ ಎಲ್ಲ ಕಡಿಮೆ ಆದರೆ ಸ್ಕೂಲಿಂದ ಹೋಗಿ ಬಂದಲ್ಲ ಕಾಲು ಸೆಳೆತ ಇರ್ತದೆ, ರಾತ್ರಿ ಹೊತ್ತು ಕಾಲು ಸೆಳೆತಲ್ಲ ಉಂಟು ಇರ್ತದೆ ಕೆಲವು ಮಕ್ಕಳಿಗೆ. ಕ್ಯಾಲ್ಸಿಯಂ ಕಡಿಮೆ ಆದರೆ ತುಂಬ ಸಣ್ಣಕ್ಕಿದ್ದ ಮಕ್ಕಳಿಗೆಲ್ಲ, ಅಂಥ ಮಕ್ಕಳಿಗೆ ಈ ಕಷಾಯವನ್ನು ಕೊಡ್ಬೋದು. ಅಂದರೆ ಜೇನುತುಪ್ಪ ಬೆಲ್ಲದ ಜೋನಿ ಹಾಕಿ ಕೊಡ್ಬೋದು, ಇಲ್ಲ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಕಿ ಕೊಡ್ಬೋದು. ಹಾಗೆ ಒಂದು ಸ್ವಲ್ಪ ಅರ್ಧ ಅರ್ಧ ಗ್ಲಾಸಿನಷ್ಟು ವಾರಕ್ಕೆ 3 ಸಲದ ಹಾಗೆ ವಾರ ವಾರ ಕೊಡ್ಬೋದು, ಏನು ತೊಂದರೆ ಆಗುದಿಲ್ಲ. ಹಾಗೆ ದೊಡ್ಡವರಿಗಾದರೆ ಒಂದು ಲೋಟ ಇಷ್ಟು ಕುಡಿಬೋದು, 2 ಹೊತ್ತು ಕೂಡ ಕುಡಿಬೋದು. ಇದರಿಂದ ಏನು ಅಡ್ಡ ಪರಿಣಾಮ ಆಗುದಿಲ್ಲ, ಯಾರು ಕೂಡ ಇದನ್ನು ಕುಡಿಬೋದು. ರಿಸಲ್ಟ್ ಅಂತೂ ಒಳ್ಳೆ ರಿಸಲ್ಟ್ ಸಿಗ್ತದೆ ನಿಮಗೆ, ಒಂದು ತಿಂಗಳು ಕುಡಿಬೇಕು. ಹಾಗೆ ನೋಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಹೊಸ ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.